ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರು ನಮಃ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥವಾಗಿದೆ. 180 ಗದ್ಯದಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದರಿಂದ ಪ್ರತಿಯೊಂದು ಪುರಾಣದ ವಾಕ್ಯದಿಂದ ಅಭಿವ್ಯಕ್ತವಾದವನು ಪುರುಷೋತ್ತಮ ಎಂದು ಅರ್ಥ. ಪುರಾಣ ಪುರುಷೋತ್ತಮ ಎಂಬುದು ಪುರಾಣದಲ್ಲಿ ಪುರುಷೋತ್ತಮ ಎಂದು ಮಾತ್ರವಲ್ಲ, ಪುರಾಣ ಪುರುಷೋತ್ತಮ ಎಂದು ಸಂಯುಕ್ತವಾಗಿ ಎಲ್ಲೆಲ್ಲಿ ಪುರಾಣದಲ್ಲಿದೆಯೋ ಅದನ್ನು ನಾವು ಪ್ರತ್ಯೇಕವಾಗಿ ನೋಡಬಹುದಾಗಿದ್ದರು, ಪುರಾಣ ಎಂಬುದು ಕಾಲ, ಅನಾದಿ ಕಾಲದಿಂದಲೂ ಭಗವಂತನೇ ಪುರುಷೋತ್ತಮ ಎಂದು ತಿಳಿಯುವುದು ವಿಶಿಷ್ಟ ಕಾಲವಾಗಿದೆ. ಪುರಾಣ ಪುರುಷೋತ್ತಮ ಎಂದರೆ ಅನಾದಿ ಕಾಲದಿಂದ ಪುರುಷೋತ್ತಮನಾದವನು ಭಗವಂತ ಎಂಬುದೇ ಆ ತಾತ್ಪರ್ಯ. ಇದನ್ನು ವಿಶೇಷವಾಗಿ ನಾವು ತಿಳಿದುಕೊಳ್ಳಲು ಶ್ರೀಮದ್ ಆನಂದ ತೀರ್ಥರು ಪುರಾಣದ ವಚನಗಳನ್ನು ಸರ್ವಮೂಲದಲ್ಲಿ ಉದಾಹರಿಸಿದ್ದಾರೆ. ಪ್ರಸ್ತುತ ಬೃಹತ್ ಭಾಷ್ಯದಲ್ಲಿ ಉದಾಹರಿಸಿರುವ ವಾಕ್ಯವನ್ನು ಬ್ರಹ್ಮಪುರಾಣದ ವಾಕ್ಯವನ್ನು ನೋಡುತ್ತಿದ್ದೆವು. ಇಂದಿನ ವಾಕ್ಯ ಬ್ರಹ್ಮ ಪಶ್ಯನ್ ವಾಮದೇವ ಬ್ರಹ್ಮಣೋ ಅಹೇಯತಾಂ ಸದಾ ಮನ್ವಾದಿಭಿಃ ಸರ್ವಜೀವೈಃ ಪ್ರತಿಪೇದೇಹಿ ಮಂತ್ರದಕ. ಇದರರ್ಥ ಭಗವಂತ ಮತ್ತು ಸಕಲ ಜೀವರು ಅನ್ಯೋನ್ಯವಾಗಿ ಜೊತೆಯಲ್ಲೇ ಇರುತ್ತಾರೆ. ಭಗವಂತನ ಆಶ್ರಯ ಇಲ್ಲದೆ ಯಾವ ಪದಾರ್ಥವೂ ಯಾವ ಜೀವರು ಇಲ್ಲಿ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ಅಹೇಯತ್ವಾತ್ ಭಗವಂತನ ತ್ಯಾಗ ಮಾಡಲಿಕ್ಕೆ ಯಾವ ಜೀವರಿಗೂ ಸಾಧ್ಯವೇ ಇಲ್ಲ. ಪುರಾಣ ಪುರುಷೋತ್ತಮ ಎಂಬ ವಾಕ್ಯದಿಂದ ನಾವು ತಿಳಿಯಬಹುದಾದ ಅರ್ಥ ಏನು? ಪುರಾಣದ ಯಾವ ವಾಕ್ಯವೂ ಪುರುಷೋತ್ತಮ ಎಂದು ತಿಳಿಸದೇ ಹೋಗಲಾರದು. ಅಹೇಯತ್ವಾತ್ ಅಂದರೆ ಪ್ರತಿ ಪುರಾಣದ ಮುಖ್ಯ ತಾತ್ಪರ್ಯ ಏನು? ಪುರುಷೋತ್ತಮವನ್ನು ತಿಳಿಸತಕ್ಕಂಥದ್ದು ಹೇಗೋ ಹಾಗೆ ಸ್ವಾಭಾವಿಕವಾಗಿ ಸಕಲ ಜೀವರು ಭಗವಂತನ ಬಿಟ್ಟು ಇರಲಾರರು. ಭಗವಂತನನ್ನು ಬಿಟ್ಟ ಜೀವ ಎಂಬ ಕಲ್ಪನೆಯೂ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ಮೂಲ ಕಾರಣ ಭಗವಂತನೇ ಎಲ್ಲರಿಗೂ ಆಶ್ರಯನಾಗಿದ್ದಾನೆ. ಆಶ್ರಯ ಅಂದರೆ ಏನು? ಕೇವಲ ಅಧಿಕರಣ ರೂಪವಾಗಿರುವುದಲ್ಲ, ಜೀವನ ಸರ್ವಗತನಾಗಿದ್ದಾನೆ. ಜೀವನ ಪ್ರತಿ ಅಣು ಅಣುಗಳಲ್ಲೂ ಸಹ ಭಗವಂತನಿದ್ದಾನೆ. ನಮ್ಮ ಮನಸ್ಸು, ನಮ್ಮ ವಾಕ್, ಶ್ರವಣ ಎಲ್ಲವೂ ಸಹ ಒಂದೊಂದು ಇಂದ್ರಿಯಗಳು ಒಂದೊಂದು ಜ್ಞಾನವನ್ನು ತಿಳಿಸಿಕೊಡ್ತಾ ಇದೆ. ಒಂದು ಕಾಲದಲ್ಲಿ ಒಂದು ಜ್ಞಾನ ಮಾತ್ರ ಬರುತ್ತೆ, ಮತ್ತೊಂದು ಕ್ಷಣದಲ್ಲಿ ಇನ್ನೊಂದು ಜ್ಞಾನವನ್ನು ಬರುತ್ತೆ. ಒಂದೇ ಕಾಲದಲ್ಲಿ ಎಲ್ಲ ಜ್ಞಾನವನ್ನು ನಾವು ತಿಳಿದುಕೊಳ್ಳೋದಕ್ಕೆ ನಮಗೆ ಯೋಗ್ಯತೆ ಇಲ್ಲ. ಅಂದರೆ ಒಂದು ಜ್ಞಾನೇಂದ್ರಿಯ ವಿಷಯ ಸಂಪರ್ಕವಾದ ಮೇಲೆ ಎರಡನೇ ಜ್ಞಾನೇಂದ್ರಿಯ ವಿಷಯ ಸಂಪರ್ಕವಾಗುತ್ತದೆ. ಅತಿ ಸೂಕ್ಷ್ಮವಾಗಿ ಅತಿ ಅಲ್ಪ ಕಾಲದಲ್ಲಿ ಆಗುವುದರಿಂದ ನಾವು ಎಲ್ಲವೂ ಒಟ್ಟಿಗೆ ಆಗುತ್ತೆ ಅಂತ ನಾವು ಭ್ರಮಿಸುತ್ತೇವೆ. ಇದು ನಮ್ಮ ಯೋಗ್ಯತೆಯಲ್ಲ. ಯಾವುದು ನಮ್ಮ ಯೋಗ್ಯತೆಯಲ್ಲ? ಅತ್ಯಂತ ಅಣುವಾದ ಕಾಲವನ್ನು ನಾವು ಪರೀಕ್ಷಿಸುವ ಯೋಗ್ಯತೆ ನಮಗಿಲ್ಲ. ಆದ್ದರಿಂದ ಒಟ್ಟಿಗೆ ಆಯಿತು ಎಂದು ನಾವು ತಿಳಿಯುತ್ತೇವೆ. ಒಬ್ಬ ವ್ಯಕ್ತಿಯನ್ನು ನಾವು ಕಂಡಾಗ ಅವನ ರೂಪವನ್ನು ನೋಡುತ್ತೇವೆ, ಅವನ ಶಬ್ದವನ್ನು ಕೇಳುತ್ತೇವೆ, ಅವನ ಸ್ಪರ್ಶವನ್ನು ಮಾಡುತ್ತೇವೆ ಎಂದು ತಿಳಿಯುತ್ತೇವೆ. ಆದರೆ ನೋಟ ಬೇರೆ, ಅವನ ಶಬ್ದ ಕೇಳುವುದು ಬೇರೆ, ಅವನ ಸ್ಪರ್ಶ ಮಾಡುವುದು ಬೇರೆ ಕಾಲದಲ್ಲಿ ಆಗಿರುತ್ತದೆ. ಆ ಒಂದು ಕಾಲಕ್ಕೂ ಇನ್ನೊಂದು ಕಾಲಕ್ಕೂ ಅತ್ಯಂತ ಅಲ್ಪ ಪ್ರಮಾಣದ ಅಂತರ ಇರುವುದರಿಂದ ನಾವು ಅದನ್ನು ಗಮನಿಸಲಾರವು, ಯಾವ ಜೀವರು ಗಮನಿಸಲಾರರು. ಭಗವಂತನಾದರೂ ಅನಂತ ಅನಂತ ಕ್ರಿಯೆಗಳು ಏಕಕಾಲದಲ್ಲಿ ಮಾಡುವಂತನಾಗಿದ್ದಾನೆ. ಉದಾಹರಣೆಗೆ ಭಗವಂತ ಸರ್ವಜೀವರಲ್ಲೂ ಇರುವುದರಿಂದ ಒಬ್ಬರಲ್ಲಿ ನಿಂತಾಡುವನು, ಒಬ್ಬರಲ್ಲಿ ಕುಳಿತು ಕೇಳುವನು, ಮತ್ತೊಬ್ಬರಲ್ಲಿ ಹೇಳಿಸುವನು, ಮಗದೊಬ್ಬರಲ್ಲಿ ಅರ್ಥ ಮಾಡಿಸುವನು. ಹೀಗೆ ಒಬ್ಬರಲ್ಲಿ ಸೃಷ್ಟಿ, ಮತ್ತೊಬ್ಬರಲ್ಲಿ ಸ್ಥಿತಿ, ಇನ್ನೊಬ್ಬರಲ್ಲಿ ಸಂಹಾರ, ಹೀಗೆ ಎಲ್ಲ ಕ್ರಿಯೆಗಳನ್ನು ಏಕಕಾಲದಲ್ಲಿ ಅನಾದಿ ಅನಂತ ಕಾಲಕ್ಕೂ ನಾವು ತಿಳಿಯಬಹುದಾಗಿದೆ. ಇದು ಅಲೌಕಿಕವಾದ ಭಗವಂತನಿಗೆ ಮಾತ್ರ ಇರತಕ್ಕಂಥ ಅಪ್ರತಿಮವಾದ ಗುಣವಾಗಿದೆ. ಇದರಿಂದ ನಾವು ಏನು ತಿಳಿಯಬಹುದು? ಭಗವಂತನನ್ನು ಬಿಟ್ಟರಲು ಸಾಧ್ಯವೇ ಇಲ್ಲ. ಯಾವ ಕ್ಷಣಕ್ಕೂ ಯಾವ ಕ್ರಿಯೆಗೂ ಭಗವಂತನನ್ನು ಬಿಟ್ಟು ಜೀವ ಇರಲಾರರು. ಹೀಗೆ ಜೀವನದಲ್ಲಿ ಉತ್ತಮನಾಗಿರ್ತಕ್ಕಂಥ ರುಜುಶ್ರೇಷ್ಠನಾಗಿರ್ತಕ್ಕಂಥ ಬ್ರಹ್ಮದೇವರು ಏನು ಮಾಡಿದರು? ಬ್ರಹ್ಮ ಪಶ್ಯನ್ ವಾಮದೇವ. ವಾಮದೇವ ಅಂದರೆ ಭಗವಂತ ಬ್ರಹ್ಮನ ಒಳಗೆ ಇರತಕ್ಕಂಥ, ಬ್ರಹ್ಮನ ಉಸಿರಾಗಿರತಕ್ಕಂಥ ಭಗವಂತನನ್ನು ಕಂಡರು. ಹೇಗೆ ಕಂಡರು? ಸರ್ವ ಅವಯವಗಳಲ್ಲಿ ಸರ್ವಾತ್ಮನ ಕಂಡರು. ಬ್ರಹ್ಮ ಪಶ್ಯನ್ ವಾಮದೇವ ಏನಂತ ತಿಳ್ಕೊಂಡರು? ಭಗವಂತ ಸರ್ವವ್ಯಾಪ್ತನಾಗಿದ್ದಾನೆ. ತದಿದಂ ಬ್ರಹ್ಮ ಯೋ ಅಹೇಯತ್ವಾದಿ ಗುಣಂ ಏತರ್ಹಿ ಅಪಿ ವೇದಃ ಅಹಂ ಶಬ್ದಸ್ಯ ಅಹೇಯತ್ವಾದನಂಗೀಕಾರೇ ಇತ ಶಬ್ದೋಪಿ ವ್ಯರ್ಥಃ. ಯಾವ ಶಬ್ದವನ್ನು ನಾವು ಕೇಳಿದರೂ ಸಹ ಆ ಶಬ್ದ ಇರಲಿಕ್ಕೆ ಒಂದು ಅಧಿಕರಣ ಬೇಕು. ಅದನ್ನು ನಾವು ಈ ಶಬ್ದ ಅಂತ ಹೇಳಿದಾಗ ಈ ಎಂಬತಕ್ಕಂಥವನು ಭಗವಂತನಾಗಿದ್ದಾನೆ. ತದನಂತರದಲ್ಲಿ ಶಬ್ದವಾಚ್ಯನಾಗಿ ಭಗವಂತನಾಗಿದ್ದಾನೆ, ಶಬ್ದವೇಚ್ಯನಾಗಿ ಭಗವಂತನಾಗಿದ್ದಾನೆ, ಶಬ್ದ ಹುಟ್ಟಿಸುವ ಭಗವಂತನಾಗಿದ್ದಾನೆ, ಶಬ್ದದ ಅರ್ಥವೂ ಭಗವಂತನಾಗಿದ್ದಾನೆ. ಹೀಗೆ ಒಂದು ಶಬ್ದದ ಅನಂತ ಅರ್ಥಗಳನ್ನು ಒಂದೇ ಶಬ್ದ ಒಂದು ಬಿಂದುವಾಗಿ ಇಟ್ಟುಕೊಂಡು ಅದರ ಆಯುಧವಾಗಿ 360 ನಾವು ಹೇಗೆ ರೇಖೆಗಳನ್ನು ನೋಡುತ್ತೀವಿ, ಹಾಗೆ ಅನಂತ ರೇಖೆಗಳಿಂದ ಎಲ್ಲ ಅರ್ಥವನ್ನು ಪೂರೈಸಬಲ್ಲತಕ್ಕಂಥ ಅವನು ಭಗವಂತ ಮಾತ್ರ. ಇದನ್ನು ಬ್ರಹ್ಮದೇವರು ಅರಿತುಕೊಂಡರು. ಬ್ರಹ್ಮ ಪಶ್ಯನ್ ವಾಮದೇವ ಬ್ರಹ್ಮಣೋ ಅಯೇತಾಂ ಸದಾ. ಭಗವಂತನನ್ನು ಬಿಟ್ಟು ಬ್ರಹ್ಮದೇವರು ಬಿಟ್ಟು ಇರಲಿಕ್ಕೆ ಯಾವ ಕಾಲದಲ್ಲೂ ಯಾವ ಕ್ಷಣದಲ್ಲೂ ಸಾಧ್ಯವಿಲ್ಲ ಎಂದು ತಿಳಿದರು. ಭಗವಂತನನ್ನು ಈಗ ನಾವು ವೈರ್ನಲ್ಲಿ ಕರೆಂಟ್ ಪಾಸ್ ಆದರೆ ನಮಗೆ ಕರೆಂಟ್ ಬರುತ್ತೆ, ದೀಪ ಹಚ್ಚುತ್ತೆ.
ದೀಪ ಯಾವಕ್ಕೆ ಇರಬೇಕು ಅಲ್ಲಿ ತನಕ ಆ ವಿದ್ಯುತ್ ಅನ್ನೋದು ಒಳಗೆ ಇರಲೇಬೇಕು. ವಿದ್ಯುತ್ ಇಲ್ಲದೆ ಇರ್ತಕ್ಕಂಥ ದೀಪ ಆರಿ ನಂದಿ ಹೋಗುತ್ತದೆ. ಹಾಗೆ ಜೀವನಲ್ಲಿ ಭಗವಂತನಿಲ್ಲದಿದ್ದರೆ ಜೀವ ನಂದು ಹೋಗುತ್ತಾನೆ, ಸ್ವರೂಪ ನಾಶವೇ ಆಗುತ್ತದೆ. ಜೀವ ನಿತ್ಯನಾಗಿರುತ್ತಾನೆ ಎಂಬುದು ಸತ್ಯವಾಗಿರುವುದರಿಂದ, ಇದು ವೇದಾದಿಗಳಿಂದ ಕ್ಲುಪ್ತವಾಗಿರುವುದರಿಂದ ಭಗವಂತ ಜೀವನ ಸತ್ಯತ್ವವನ್ನು ಉಳಿಸಿಕೊಳ್ಳಬೇಕಾದರೆ ತಾನು ನಿತ್ಯ ಪ್ರವಹಿಸನಾಗಿರಬೇಕು. ಹೇಗೆ ವಿದ್ಯುತ್ ತಂತಿಯಲ್ಲಿ ನಿತ್ಯ ಪ್ರವಾಹವಾಗಿರಬೇಕೋ ಹಾಗೆ ಭಗವಂತ ನಮ್ಮಲ್ಲಿ ಸಕಲ ಜೀವರಲ್ಲೂ ನಿತ್ಯ ಪ್ರವಹಿಸುತ್ತಿದ್ದಾನೆ. ಇದನ್ನು ಮೊಟ್ಟ ಮೊದಲಿಗೆ ತಿಳಿದವ ಬ್ರಹ್ಮದೇವರು. ಬ್ರಹ್ಮದೇವರು ಇನ್ನೇನನ್ನು ತಿಳಿದರು? ನಾನು ಭಗವಂತನ ಬಿಟ್ಟು ಇರಲು ಸಾಧ್ಯವಿಲ್ಲ. ಹೇಗೆ ಸಾಧ್ಯವಿಲ್ಲ ಅಂದರೆ ಅವನ ಸ್ವರೂಪವೇ ನಾಶವಾಗುವ ಸಂಶಯ ಸಂದರ್ಭ ಬರುತ್ತದೆ. ಸ್ವರೂಪನಾಶ ಅಂದರೆ ಏನು? ಸ್ವರೂಪನಾಶ ಆಗುವುದಿಲ್ಲ ಎಂಬುದು ಸತ್ಯ. ಆದರೆ ಸ್ವರೂಪನಾಶದ ಭದ್ರತೆಗೆ ಭಗವಂತನೇ ಕಾರಣ ಎಂಬ ನಿಶ್ಚಿತ ಜ್ಞಾನ ಬ್ರಹ್ಮದೇವರಿಗೆ ತಿಳಿದಿದೆ ಎಂದರ್ಥ. ಬ್ರಹ್ಮ ಪಶ್ಯನ್ ವಾಮದೇವ ಬ್ರಹ್ಮಣೋ ಆಯೇತಾಂ ಸದಾ. ಸದಾ ಎಂಬ ಶಬ್ದ ಇರ್ತಕ್ಕಂಥದ್ದು ಅವರು 100 ವರ್ಷದ ಸಾಧನೆಯಲ್ಲೆಲ್ಲ ಅವರ ಅನಾದಿ ನಿತ್ಯರಾದ್ದರಿಂದ, ಜೀವ ನಿತ್ಯನಾದ್ದರಿಂದ ಸದಾ ರುಜುಗಳಿಗೆ ಸದಾ ಆ ಪ್ರಜ್ಞೆ ಇದೆ, ಇತ್ತು, ಇರುತ್ತದೆ. ಇದು ಮುಕ್ತರಲ್ಲಿ ಸಹ ಸದಾ ಪ್ರಜ್ಞೆ ಇರುತ್ತದೆ. ಆದ್ದರಿಂದ ಮುಕ್ತಾವಸ್ಥೆಯಲ್ಲಿ ಭಗವಂತನನ್ನು ಸದಾ ನೆನೆಸಿಕೊಳ್ಳುತ್ತಾರೆ, ಸದಾ ನೋಡುತ್ತಾರೆ, ಸದಾ ಅವರ ಭಗವಂತನನ್ನು ಅನುಭವಿಸುತ್ತಾರೆ. ಅನುಭವಿಸುವುದು ಅಂದ್ರೇನು? ತನ್ನ ಜೊತೆಯಲ್ಲೇ ಇದ್ದಾನೆ ಎಂಬತಕ್ಕಂಥ ಪೂರ್ಣ ಜ್ಞಾನ ಅವರಿಗಿರುತ್ತದೆ. ಮನ್ವಾದಿಭಿಃ ಸರ್ವಜೀವೈಃ ಪ್ರತಿಪೇದೇಹಿ ಮಂತ್ರದಕ್. ಮನ್ವಾದಿಭಿಃ ಯಾವ ಬ್ರಹ್ಮದೇವರ ಮೊಟ್ಟ ಮೊದಲಿಯ ಮನು, ಯಾರಿಗೆ ಮನು ಅಂದರೆ ಅವಬೋಧನೆಯ ಧಾತು, ಯಾರಿಗೆ ಶಕ್ತಿ ಇದೆಯೋ, ಯಾರಿಗೆ ಬುದ್ಧಿ ಇದೆಯೋ, ಯಾರಿಗೆ ಜ್ಞಾನವಿದೆಯೋ, ಇವರೆಲ್ಲರೂ ಸಹ ಜ್ಞಾನವುಳ್ಳತಕ್ಕಂಥ ವ್ಯಕ್ತಿಗಳು, ಸಜ್ಜನರು. ಸರ್ವಜೀವೈಹಿ ಅಸಜ್ಜನ ಜೀವರಲ್ಲೂ ಭಗವಂತನಿದ್ದಾನೆ, ಆದರೆ ತನ್ನ ಭಗವಂತನ ಇರುವಿಕೆಯ ಅರಿವು ಅವರಿಗೆ ಇರುವುದಿಲ್ಲ. ಏಕೆ? ಅವರಿಗೆ ಆ ಜ್ಞಾನವಿರುವುದಿಲ್ಲ. ತಾಮಸ ಜೀವರಿಗಂತೂ ಸುತರಾಂ ಇರುವುದೇ ಇಲ್ಲ. ಆದರೂ ತಾಮಸರಾಗಲಿ, ರಾಜಸರಾಗಲಿ, ಸಾತ್ವಿಕರನ್ನಾಗಲಿ ರಕ್ಷಿಸುವಂತಹವನು ಭಗವಂತ ಮಾತ್ರ. ಎಲ್ಲರಿಗೂ ಅವನು ಅಹೇಯತ್ವ, ಅವನು ಬಿಟ್ಟಿರಲಿಕ್ಕೆ ಸಾಧ್ಯವಿಲ್ಲ.
ಸರ್ವಜೀವೈಹಿ ಅಣು ರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ ಎಂದು ಹೇಳುವುದು ಯಾತಕ್ಕೋಸ್ಕರವಾಗಿ? ಬ್ರಹ್ಮದೇವರಲ್ಲೇ ಭಗವಂತ ಇದ್ದಾನೆ ಅಂತ ತಿಳಿಯಬಾರದು. ಒಂದು ಮನುಷ್ಯರಲ್ಲೂ ಇದ್ದಾರೆ, ದೇವತೆಗಳಲ್ಲೂ ಇದ್ದಾರೆ, ಒಂದು ತೃಣಜೀವರಲ್ಲೂ ಇದ್ದಾರೆ, ಪಶುಗಳಲ್ಲೂ ಇದ್ದಾನೆ, ರಾಕ್ಷಸರಲ್ಲೂ ಇದ್ದಾನೆ ಎಂದು ತಿಳಿದಾಗ ಮನ್ವಾದಿಭಿಹಿ ಸರ್ವಜೀವೈಹಿ ಪ್ರತಿಪೇದೆ, ಪ್ರತಿ ಅಣು ಅಣುಗಳಲ್ಲೂ ಸಹ ಭಗವಂತನಿದ್ದಾನೆ. ಅವನು ಇಲ್ಲದೇ ಇರತಕ್ಕಂಥ ಯಾವ ಕಾಲವೂ ಇಲ್ಲ, ಯಾವ ದೇಶವೂ ಇಲ್ಲ. ಆದ್ದರಿಂದ ಅಹೇಯತ್ವ ಎಂಬತಕ್ಕಂಥ ಅದಕ್ಕೆ ಭಗವಂತನನ್ನು ಹೇಳುತ್ತಾರೆ. ಅಹೇಯತ್ವ ಅಂದರೆ ಏನು? ಅವನನ್ನು ಬಿಟ್ಟು ಇರಲು ಸಾಧ್ಯವಿಲ್ಲ. ಯಾವ ಕಾಲಕ್ಕೂ ಭಗವಂತನನ್ನು ಬಿಟ್ಟು ಜೀವನಿದ್ದಾನೆ. ಒಂದು ಜಡ ಪದಾರ್ಥ ಇದೆ, ಒಂದು ವಿಶ್ವವಿದೆ, ಒಂದು ತೊಟ್ಟು ಜಲವಿದೆ ಎಂದು ನಾವು ಭಾವಿಸಬಾರದು. ಒಂದು ತೊಟ್ಟು ಜಲವಿದ್ದರೆ ಅಲ್ಲಿ ಅನಂತ ಅನಂತ ರೂಪದಲ್ಲಿ ಭಗವಂತನಿದ್ದಾನೆ. ಒಂದು ಗಾಳಿ ಇದ್ದರೆ ಪ್ರಾಣಶಕ್ತಿಯಲ್ಲಿ ಅನಂತ ಅನಂತ ಶಕ್ತಿ ರೂಪದಿಂದ ಇದ್ದಾನೆ. ಅಗ್ನಿಯಲ್ಲಿ ಅನಂತ ಅನಂತ ಕಿಡಿ ರೂಪದಲ್ಲಿ ಇದ್ದಾನೆ. ಹೀಗೆ ನಾವು ತಿಳಿದುಕೊಳ್ಳಬೇಕು. ಇದನ್ನು ಈ ಬ್ರಹ್ಮಪುರಾಣ ನಮಗೆ ವಿಶೇಷವಾಗಿ ತಿಳಿದುಕೊಡ್ತಾ ಇದೆ. ಸರ್ವಸ್ವರೂಪತ್ವಂ ಹಿ ದುರ್ವಿಧಂ ಬಹಿರಂಗಿ ಅಂಗೀಕ್ರಿಯತೆ ಇದಂ ಶಬ್ದೇನ ಪರಬ್ರಹ್ಮ ವಿವಕ್ಷಾಯಂ ಬ್ರಹ್ಮಶಬ್ದೋ ವ್ಯರ್ಥ ಸ್ಯಾತ್. ಇದಂ ಯೋ ಅಹಮಿತಿ ವೇದೆ ಏತೈವ ಸ್ಯಾತ್ ಏವಂ ಶಬ್ದಶ್ಚ ವ್ಯರ್ಥಃ. ಅಸ್ಮತ್ಪಕ್ಷೇ ತು ತದಾತ್ಮಾನಮೇವ ಅವೇದಿತವ್ಯಾಪಿ ಜ್ಞಾತವ್ಯ ಇತ್ಯೇವ ಶಬ್ದಾರ್ಥಃ. ಭಗವಂತನನ್ನು ಎಲ್ಲ ಕಡೆ ಇದ್ದಾನೆ ಅಂತ ಯಾರು ತಿಳಿಯುವುದು ಅದೇ ಜ್ಞಾನ. ಅದಕ್ಕೆ ವಿಶೇಷವಾದ ಜ್ಞಾನ ಅಂತ ಹೆಸರು. ತತ್ಪಕ್ಷೇ ತದಪಿ ವ್ಯರ್ಥಮೇವ ನಹಿ ತತ್ಪಕ್ಷೇ ತತ್ಸ್ವಾತ್ಮಾನಂ ವೇತ್ತಿ ವ್ಯಾಖ್ಯಾನ ವೇಗ್ಯೋ ಭಾವ ಗತಿಕಾ ಗತಿ. ಭಗವಂತನನ್ನು ಯಾವ ರೀತಿಯಲ್ಲಿ ನಾವು ಶಬ್ದವನ್ನು ಹೇಳುವುದಕ್ಕೆ ಸಾಧ್ಯವಿಲ್ಲ. ಭಗವಂತನ ಇರುವಿಕೆಯ ಅರಿವು ಸರ್ವದಾ ಸಕಲ ಕಾಲದಲ್ಲಿಯೂ ಸರ್ವಾವಸ್ಥಾ ಪ್ರೇರಕಶ್ಚ. ಪ್ರೇರಕಶ್ಚ ಅಷ್ಟೇ ಏನು, ಸರ್ವ ಕಾರ್ಯ ಕಾರ್ಯತಾಂ, ಎಲ್ಲ ಕೆಲಸವನ್ನು ಮಾಡುವನು, ಸರ್ವಾವಸ್ಥೆಯಲ್ಲೇ ಇರತಕ್ಕಂಥವನು, ಸರ್ವ ದೇಶದಲ್ಲಿ ಇರತಕ್ಕಂಥವನು ಭಗವಂತ.
ಇದನ್ನು ನಾವು ಉಪಾಸನೆ ಮಾಡಬೇಕು. ಇದನ್ನು ಉಪಾಸನೆ ಮಾಡಿದಾಗ ನಾವು ತಿಳಿಯುವುದು ಏನು? ಪುರುಷೋತ್ತಮತ್ವ. ಯಾರು ಪುರುಷರು? ಒಬ್ಬ ಜೀವ ಒಬ್ಬ ಶರೀರದ ಒಳಗಡೆ ಇದ್ದರೆ ಪುರುಷ, ಪುರದಲ್ಲಿ ಒಳಗಿರ್ತಕ್ಕಂಥ ಪುರುಷ ಅಂತ ನಾವು ತಿಳಿದರೆ, ಎಲ್ಲ ಜೀವ ಜಡ ಎಂಬತಕ್ಕಂಥ ಸಣ್ಣ ಸಣ್ಣ ಪಟರ ಒಳಗಡೆ ಸಣ್ಣ ಸಣ್ಣ ಅಣು ಅಣು ದೇಶದಲ್ಲಿ ಇರ್ತಕ್ಕಂಥ ಅಣುವಾಗಿರ್ತಕ್ಕಂಥವನು ಯಾರು? ಅಣು ಅರಣೀಯಾನ್ ಮಹತೋ ಮಹಿಯಾನ್ ಆಗಿರ್ತಕ್ಕಂಥ ಭಗವಂತ ಅವನೇ ಪುರುಷೋತ್ತಮ. ನಮ್ಮ ಪುರುಷೋತ್ತಮನು ತಿಳಿಸಲು ಪುರಂದರದಾಸರು ಬೃಹದಾರಣ್ಯಕ ಉಪನಿಷತ್ತಲ್ಲಿ ಶ್ರೀಮದ್ ಆನಂದ ತೀರ್ಥರು ಉದರಿಸಿರುವ ವಾಕ್ಯದಿಂದ ಅತ್ಯಂತ ಸಮೀಪವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಈಗ ನಾವು ಏನು ತಿಳಿಯಬೇಕು? ಪುರುಷೋತ್ತಮನಾದವನು ನಮ್ಮ ಬಿಂಬ. ಜೀವರೇ ಅಣು, ಅಣುವೊಳಗೆ ಅಣುವಾಗಿರ್ತಕ್ಕಂಥ ಅವನು ಬಿಂಬರೂಪಿ ಭಗವಂತ. ಅವನು ನಮ್ಮ ಬಿಂಬರೂಪ. ನಮ್ಮ ಬಿಂಬರೂಪ ಎಲ್ಲಿ ತನಕ ಇರುತ್ತೆ, ಎಲ್ಲಿ ತನಕ ಇಲ್ಲ ಎಂಬುದು ಪ್ರಶ್ನೆಯೇ ಇರುವುದಿಲ್ಲ. ಬಿಂಬೈವ ಕ್ರಿಯಾವಾನ್ನತು ಪ್ರತಿಬಿಂಬ. ಕನ್ನಡಿಯಲ್ಲಿ ನಾವು ನೋಡಿಕೊಂಡಾಗ ಪ್ರತಿಬಿಂಬ ಎಲ್ಲಿವರೆಗೆ ಇರುತ್ತೆ ಅಂದರೆ, ಎಲ್ಲಿ ತನಕ ಬಿಂಬ ಇರುತ್ತೋ ಅಲ್ಲಿ ತನಕ ಪ್ರತಿಬಿಂಬ ಇರುತ್ತೆ ಎಂಬುದು ಸ್ವಚ್ಛವಾಗಿ ನಾವು ದರ್ಪಣದಲ್ಲಿ ನಾವು ನೋಡುತ್ತಾ ಇದ್ದೀವೋ. ಇದು ಕೇವಲ ಬಹಳ ವಿಶಾಲವಾಗಿ ತಿಳಿತಕ್ಕಂಥ ಅರ್ಥವಾಗುತ್ತದೆ. ಆದರೆ ಪ್ರತಿಬಿಂಬ ಅಂದರೆ ತದಧೀನವಾಗಿ ತತ್ಸಾದೃಶ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಈ ದರ್ಪಣವಾದರೂ ಇಲ್ಲಿ ನಮಗೆ ಉಪಾಧಿಯನ್ನಾಗಿ ನೋಡಬೇಕು. ಇಲ್ಲಿ ಜೀವನ ಸ್ವರೂಪವೇ ಉಪಾಧಿಯಾಗಿದೆ. ಆದ್ದರಿಂದ ನಿತ್ಯವಾಯಿತು ಸ್ವರೂಪ, ನಿತ್ಯವಾಯಿತು ಉಪಾಧಿ, ನಿತ್ಯವಾಯಿತು ಜೀವ ಮತ್ತು ಪ್ರತಿಜೀವರ, ಜೀವ ಮತ್ತು ಬ್ರಹ್ಮದೇವರ ಅಂದರೆ ಭಗವಂತನ ಸಂಬಂಧ, ಬಿಂಬ ಮತ್ತು ಪ್ರತಿಬಿಂಬರ ಸಂಬಂಧ. ಆದ್ದರಿಂದ ನಮ್ಮ ಪುರುಷೋತ್ತಮನನ್ನು ಸದಾ ಕಾಲ ನೆನೆಯಲೇಬೇಕು, ನೆನೆಸುತ್ತಲೇ ಬೇಕು. ಪುರುಷೋತ್ತಮ ನಮ್ಮ ಬಿಂಬ ಎಂದು ತಿಳಿಯುವುದೇ ಅತೀ ಮುಖ್ಯ ಸಾರಭೂತವಾದದ್ದು. ಇದಕ್ಕಿನ್ನ ಮಹತ್ತಾದ ಬೇರೆ ವಿಷಯವೇ ಇಲ್ಲ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಮ್ಮ 81ನೇ ಗದ್ಯದಲ್ಲಿ ಹೇಳಿದ ಒಟ್ಟು ಸಾರಾಂಶ ಏನು? ಇದು ಉಪನಿಷತ್ತಿನ ಸಾರಭೂತವಾಗಿದೆ, ಸರ್ವ ಮೂಲದ ಸಾರವಾಗಿದೆ, ವೇದವ್ಯಾಸರ ಸರ್ವ ಶಬ್ದದ ಸಾರ ರೂಪವಾಗಿದೆ ಪುರಾಣ ಪುರುಷೋತ್ತಮ. ಆದ್ದರಿಂದ ಪುರುಷೋತ್ತಮನಕ್ಕೆ ವಿಶೇಷಣವಾಗಿ ಪುರಾಣ ಅಂತ ಸೇರಿಸುವುದರಿಂದ ಸಕಲ ವಾಗ್ಮಯ ರೂಪ, ಶಕ್ತಿ ರೂಪ, ಮನೋರೂಪ ಎಲ್ಲ ರೂಪವನ್ನು ಅನಂತ ರೂಪದಿಂದ ನಾವು ತಿಳಿಬೇಕಾಗಿದ್ದು ಭಗವಂತ ಅವನೇ ಪುರುಷೋತ್ತಮ, ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಜ್ಞಾನವನ್ನು ಒದಗಿಸಿದ ಶ್ರೀ ಪುರಂದರದಾಸರು.
ಅವರಿಗೆ ಸ್ಮರಣೆಯಿಂದ ಏನು ಅವರ ಅನುಗ್ರಹ ಮುಖರಾಗಬೇಕು ಎಂಬತಕ್ಕಂಥದ್ದೇ ಆಗಿದೆ. ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಪುರಂದರ ವಿಠಲನ ಸ್ಮರಣೆ ಅಂದರೆ ಅವರ ಅಂತರ್ಮುಖಿಯಾಗಲಿ. ಇದು ನಮಗೆ ಸಾಧ್ಯವಾದದ್ದು ಹೇಗೆ? ನಮ್ಮ ಮಾತಾಪಿತರ ಅನುಗ್ರಹ ರೂಪದಿಂದ, ಗುರು ಹಿರಿಯರು, ಅನೇಕ ಗುರು ಹಿರಿಯರು, ಜ್ಞಾತ ಅಜ್ಞಾತ ಗುರು ಹಿರಿಯರು ಅವರ ಆಶೀರ್ವಾದ ರೂಪದಿಂದ ಮತ್ತು ನಮ್ಮಲ್ಲಿ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ನಿಂತಿರುವ ಕೆಲಸ ಮಾಡುತ್ತಿರುವ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪದಿಂದ ಇವರೆಲ್ಲರಿಗೂ ಉತ್ತಮನಾಗಿ ಜೀವರಲ್ಲಿ ಉತ್ತಮನಾದಂಥ ಶ್ರೀ ಲಕ್ಷ್ಮೀ ಭಾರತೀ ಪತಿ ಶ್ರೀ ವಾಯುದೇವರು ಇವರೆಲ್ಲರಲ್ಲೂ ನಿಂತು ಕೆಲಸವನ್ನು ಮಾಡುತ್ತಿದ್ದಾರೆ. ಅವರು ಜೀವೋತ್ತಮನೆನಿಸಿಕೊಂಡಿದ್ದಾರೆ. ಅವರು ಅಕಣಶ್ಮರರು, ಶುದ್ಧ ಜ್ಞಾನ ಸಂಪನ್ನರು. ಅವರು ಒದಗಿಸಿದ ಜ್ಞಾನವು ನಮಗೆ ಪ್ರಾಪ್ತವಾದರೆ ಮಾತ್ರ ಮೋಕ್ಷ, ಇಲ್ಲದ್ರೆ ಇಲ್ಲ. ಆದ್ದರಿಂದ ವಾಯುದೇವರಿಗೆ ವಿಶೇಷ ಆಕಾರವಾಗಿ ನಮಸ್ಕಾರ ಮಾಡಿ ಅವರ ಅನುಗ್ರಹವನ್ನು ಅನುಗ್ರಹಮುಖರಾಗಿ ಎಂದು ನಾವು ಪ್ರಾರ್ಥಿಸಬೇಕು. ಅದರಿಂದಲೇ ಇದು ಸಾಧ್ಯವಾಗಿರುವುದು. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತ ಮಾತ್ರ. ಅವರ ಲಕ್ಷ್ಮೀನಾರಾಯಣರು ಸದಾಕಾಲ ನಮ್ಮಲ್ಲಿ ಅನುಗ್ರಹಮುಖರಾಗಲಿ ಮತ್ತು ಅವರ ಪ್ರಸಾದವನ್ನು ನಮಗೆ ಕರುಣಿಸಲಿ. ಆ ಪ್ರಸಾದದಿಂದ ನಮಗೆ ನೈಜ ರೂಪವಾದ ಮೋಕ್ಷ ಮುಕ್ತಿ ಒದಗಲಿ ಎಂಬುದೇ ನಮ್ಮ ಅಪೇಕ್ಷೆಯಾಗಿದೆ. ಆದ್ದರಿಂದಲೇ ಹಿಂದಿನ ವಾಕ್ಯದಲ್ಲಿ ಹೇಳಿದ್ದು, ವೇದ ಎಲ್ಲವೂ ಸಿದ್ಧ ಪದಾರ್ಥದಲ್ಲಿ ತಾತ್ಪರ್ಯವೇ ಹೊರತು ಸಾಧ್ಯ ಪದಾರ್ಥದಲ್ಲಿ ಅಲ್ಲ. ಸಿದ್ಧವೂ ಅಂದರೇನು? ಮೋಕ್ಷವು ನಮಗೆ ಸಿದ್ಧವೇ ಆಗಿದೆ ಅದು ಸ್ವರೂಪದಲ್ಲಿ. ಆದರೆ ಅಜ್ಞಾನ ಅನಾದಿ ಕಾಮಕರ್ಮದಿಂದ ನಮಗೆ ಸಂಸಾರ ಅವಸ್ಥೆ ಎಂಬುದು ಬಂದಿದೆ. ಇದನ್ನು ಹೋಗಲಾಡಿಸಿಕೊಂಡಾಗ ಸಿದ್ಧವಾದ ಮೋಕ್ಷ ಲಭಿಸುತ್ತದೆ ಎಂಬುದೇ ತಾತ್ಪರ್ಯ. ಆದ್ದರಿಂದ ಇವರೆಲ್ಲರನ್ನು ಕುರಿತು ನಾವು ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.